ಈಗ ಹಸ್ತಮೈಥುನ ಅಭ್ಯಾಸ ಅಲ್ವಾ? ಎಷ್ಟು ವರ್ಷಗಳಿಂದ?
ಸುಮಾರು ದಿನ ಇತ್ತು ಸರ್. ಬಟ್ ನಾನು ಒಂದ್ಸರಿ ನಿಮ್ಮ ಸರ್ ತೋರಿಸ್ಕೊಂಡೋಗಿದ್ದೆ, ನೀವು ಒಂದು ಮೆಡಿಸಿನ್ ಕೊಟ್ಟಿದ್ರಿ. ಅದೇ ಹೊರಗೆ ತೊಗೊಂಡೋಗಿದ್ದು ಇದು ಮಾಡಿದ್ದೆ ನಾನು. ಸ್ವಲ್ಪ ದಿನ ಓಕೆ ಆಗಿತ್ತು, ಬಟ್
ಮತ್ತೆ ಪ್ರಾಬ್ಲಮ್ ಆಗ್ತಾ ಇದೆ.
ಹಾಂ.
ಈಗ ಧಾತು ಹಂಗೆ ಹೋಗ್ತಾ ಇದೆಯಾ?
ಹಾಂ ಸರ್.
ತನ್ನಷ್ಟು ತಾನೇ ಧಾತು ಹೋಗ್ತಾ ಇದೆಯಾ?
ಹಾಂ ಸರ್.
ಈಗ ಮದುವೆ ಪ್ಲ್ಯಾನ್ ಮಾಡ್ತಾ ಇದ್ದೀರಿ.
ಹಾಂ ಸರ್.
ಈ ಗಡಸ್ತಾನೆ ಏನಾದ್ರು ಕಮ್ಮಿ ಆಗಿದೆ?
ಹಾಂ, ಕಡಿಮೆ ಆಗಿತ್ತು ಸರ್. ಆಮೇಲೆ ಹಾಗೆ ಸ್ವಲ್ಪ ನಾನು ಅನ್ನೋದರ ಇದು ಮಾಡ್ಕೊಂಡು ಸಡನ್ಲಿ ಯೋನಿಯೊಳಗೆ ಕೂಡಲೇ ಸಡನ್ಲಿ ಸ್ಪ್ರೆಡ್ ಆಗ್ಬಿಡ್ತೈತೆ ಹಂಗೆ.
ಬೇಗ ಔಟ್ ಆಗ್ತದೆ,
ಹಂಗೆ ಇಟ್ಕೊಟ್ಲೆ ಇದಾಗ್ತೈತೆ.
ಬೇಗನೆ ಸೇರ್ಲಿಕ್ಕೆ ಆಗ್ತಾ ಇಲ್ಲ, ಹೌದಲ್ಲ?
ಹಾಂ. ಹಾಂ, ಎಸ್ ಸರ್, ಆ ಥರ ಇದಾಗುತ್ತೆ.
ನೀವು ಗಂಡ ಹೆಣ್ಣು ಜೊತೆ ಸೇರಕ್ಕೆ ಮುಂಚೆನೇ ಔಟ್ ಆಗ್ತಾ ಇದೆ, ಕರೆಕ್ಟ್.
ಔಟ್ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ರೊಮ್ಯಾಂಟಿಕ್ ಇದಾದಾಗ
ಹಾಂ ಹಾಂ
ಋಣ ಇದು ಇರ್ತೈತಲ್ಲ, ಅದರೊಳಗೆ ಬೀಜಗಳು ಅಲ್ಲಿ ಭಾಳ ಪೇನ್ ಆಗುತ್ತೆ, ನಿಂತ್ಕೊಳಕ್ಕೂ ಆಗ್ತಾಯಿಲ್ಲ, ಆ ಥರ ಆಗುತ್ತೆ.
ಹಾಂ ಹ್ಞೂ ಪೇಯ್ನ್ ಬರ್ತದವ? ಭಾವದವ?
ಇಲ್ಲ, ಭಾವೇನಂತ ಆ ಟೈಮ್ ಒಳಗೆ ಅಷ್ಟೇ.
ಭಾವನಿಲ್ಲಲ್ಲ, ಆ ಟೈಮ್ನಾಗ ಮಾತ್ರ.
ಹಾಂ, ಅಂದ್ರೆ ಅದು ಇದು ಇದ್ರೊಳಗೆ ಮಾಡಿದಾಗ ರೊಮ್ಯಾಂಟಿಕ್ ಇದು ಮಾಡ್ತಾರೆ, ಸ್ಪ್ರೆಡ್ ಆಗುತ್ತಲ್ಲ ನನಗೆ, ಆ ಥರ ಆದಮೇಲೆ ನನಗೆ ಅನ್ಸುತ್ತೆ ಆ ಥರ ಆಗ್ಬೋದು, ಪೇನ್ ಆಗುತ್ತೆ ಅಂತ.
ಹ್ಞೂ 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 ಒಟ್ಟು ನೀವು ಆ ಮೂಡಿಗೆ ಬಂದಾಗ, ಹೌದಲ್ಲ, ಆ ರೊಮ್ಯಾನ್ಸ್ ಬಗ್ಗೆ ವಿಚಾರ ಮಾಡಿದಾಗ ವೃಷಣಗಳಲ್ಲಿ, ಟೆಸ್ಟಿಕಲ್ಸಲ್ಲಿ ಪೇಯ್ನ್ ಬರ್ತಾ ಇದೆ, ಕರೆಕ್ಟಾ?
ಹ್ಞೂ. ಹಾಂ, ಆ ಥರ. ಹ್ಞೂ, ಯಾವಾಗಾದರೂ ಒಂದು ಸರಿ ಬರುತ್ತೆ, ಒಂದು ಸರಿ.
ಯಾವಾಗಾದರೂ ಒಂದೊಂದ್ಸರಿ ಪೇಯ್ನ್ ಬರ್ತಾ ಇದೆ. ಆಮೇಲೆ ಧಾತು ನಿಮಗೆ ಕಂಟ್ರೋಲಿಗೆ ಸಿಗದಂಗೆ ಔಟ್ ಆಗ್ತಾ ಇದೆ.
ಹೌದು. ಹೌದು.
ಔಟ್ ಆದಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಗಿಬಿಡ್ತದಲ್ಲ, ಆಮೇಲೆ ಗಡಸ್ತನ ಬರಂಗಿಲ್ಲ, ಕರೆಕ್ಟ್?
ಹೌದೌದು ಸರ್, ಹಂಗೆ. ಇಲ್ಲ ಇಲ್ಲ. ಹಾಂ.
ಇದು ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಸುಮಾರು ಒಂದು ವರ್ಷ ಜಾಸ್ತಿ ಆಗಿದೆ ಅನಿಸುತ್ತೆ.
ಸರಿ, ತೊಂದರೆ ಇಲ್ಲ. ಇದಕ್ಕೆ ಧಾತು ಇಂಪ್ರೂವ್ ಮಾಡಲಿಕ್ಕೂ ಮೆಡಿಸಿನ್ಸ್ ಕೊಡಬೇಕು, ಜೊತೆಗೆ ನರಗಳು ಇಂಪ್ರೂವ್ ಮಾಡಿ ಸ್ಟ್ರೆಂತ್ ಇಂಪ್ರೂವ್ ಮಾಡಲಿಕ್ಕೂ ಮೆಡಿಸಿನ್ಸ್, ವಾಜೀಕರಣ ಔಷಧಿ ಅಂತ ಇರ್ತದೆ.
ಅದೇ. ಹ್ಞೂ.
ವಾಜಂ ಶುಕ್ರಂ ನವಾಜಂ ಅವಾಜಂ ವಾಜೀಕ್ರಿಯತೆ ಇತಿ ವಾಜೀಕರಣ. ಅಂದರೆ ಹಾರ್ಸ್, ವಾಜಂ ಅಂದರೆ ಹಾರ್ಸ್, ಕುದುರೆಯ ಥರ.
ಹ್ಞೂ.
ಈ ಸೆಕ್ಷುಯಲ್ ಇದರಲ್ಲಿ ಹಾರ್ಸು ನಂಬರ್ 1.
ಅದೇ ಸರ್.
ಹಾಗಾಗಿ ಹಾರ್ಸ್ ಪವರ್ ಅಂತಾರೆ ನೋಡ್ರಿ, ಇಂಜಿನ್ಗಳದೆಲ್ಲ ಹಾರ್ಸ್ ಪವರ್ ಎಷ್ಟಿದೆ ಅಂತ.
ಹೌದೌದು.
ಆ ಹಾರ್ಸಿಗೆ ಸಮನಾದಂತೆ ಶಕ್ತಿಯನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ವಾಜೀಕರಣ ಔಷಧಿ ಅಂತ ಇರ್ತದೆ. ಅದನ್ನು ನಾನು ತಯಾರು ಮಾಡಿಕೊಡ್ತೀನಿ, ಉಪಯೋಗ ಮಾಡಿರಿ. ಇಂಪ್ರೂವ್ ಆಗಿದೆ ಭಾಳ ಜನಕ್ಕೆ. ನಿಮಗೂ ಈಗ ಮುಂಚೆ ಇಂಪ್ರೂವ್ಮೆಂಟ್ ಆಗಿತ್ತಲ್ವಾ?
ಹಾಂ, ಸ್ವಲ್ಪ ದಿನ ಆಗಿತ್ತು ಸರ್, ಮತ್ತು ಹಾಂ.
ಸ್ವಲ್ಪ ದಿನ ತಗೊಂಡಿದ್ರಿ, ಇಂಪ್ರೂವ್ಮೆಂಟ್ ಆಗಿತ್ತು, ಆಮೇಲೆ ಬಿಟ್ರಿ, ಆಮೇಲೆ ಮತ್ತೆ ಈಗ ಮತ್ತೆ ಇನ್ನೊಂದ್ಸರಿ ತೋರ್ಸಕ್ಕೆ ಬಂದಿದ್ದೀರಿ.
ಹಾಂ.
ಓಕೆ, ಇದು ಎರಡನೇ ಸರಿ ಬರ್ತಿರೋದು.
ಹ್ಞೂ.
ಅದ್ರ ಜೊತೆಗೆ ನೀವು ಟೈಟ್ ವೇರಿಂಗ್ಸ್ ಹಾಕಬಾರ್ದು.
ಹ್ಞೂ ಸರ್.
ಟೈಟ್ ಅಂಡರ್ವೇರ್ಸು, ಈ ಟೈಟ್ ಜೀನ್ಸ್ ಹಾಕಿದಿರಿ ಈಗ ನೀವು,
ಹ್ಞೂ. ಇಲ್ಲ, ನಡಪಟ್ಟಿ ನಾರ್ಮಲಾಗಿ ಕಟ್ತೀನಿ ಸರ್.
ಅದಾಯ್ತಲ್ಲ, ಆ ಬೀಜ ಅದಾವಲ್ಲ ವೃಷಣಗಳು ಕೆಳಗೆ ದೇಹದಿಂದ ಹೊರಗೆ ಜೋತಾಡ್ಬೇಕು.
ಹ್ಞೂ. ಹಾಂ. ಸರಿ.
ಟೈಟಾಗಿ ಎಳೆದು ಹಾಕಿದಾಗ ಏನಾಗುತ್ತೆ ಅಂದರೆ ಅವು ದೇಹ ಕಂಟ್ತವು.
ಹ್ಞೂ.
ದೇಹಕ್ಕೆ ಅಂಟಿದಾಗ ಬಾಡಿ ಹೀಟ್ ಅದಕ್ಕೆ ಟಚ್ ಆಗುತ್ತೆ. ಹೀಟ್ ಜಾಸ್ತಿ ಆಯ್ತು ಅಂದರೆ ವೀರ್ಯ ಬೇಗ ಕರಗ್ಬಿಡುತ್ತೆ. ಅದಕ್ಕೋಸ್ಕರನೇ ನೀವು ಗಮನಿಸ್ರಿ, ಬೇಸಿಗೆ ಕಾಲದಲ್ಲಿ ನಮ್ಮ ವೃಷಣಗಳು ಕೆಳಗೆ ಜೋತಾಡ್ತಿರ್ತವೆ.
ಹೌದೌದು.
ಹೌದಲ್ಲ? ಅದು ಏರ್ ಕಂಡೀಷನ್, ದೇವ್ರ ಸೃಷ್ಟಿ ಅದು.
ಹೌದು.
ದೇಹಕ್ಕೆ ಹೀಟ್ ಟಚ್ ಆದರೆ ಹೀಟ್ ಆಗುತ್ತೆ ಅಂತ ದೂರ ಬರುತ್ತದು. ಚಳಿಗಾಲದಲ್ಲಿ ಮೇಲಕ್ಕೆ ಬಂದಿರ್ತವೆ.
ಹೌದು.
ಅಂದರೆ ಬೆಚ್ಚಗಿರಲಿ, ಏರ್ ಕಂಡೀಷನ್ ಅದು. ನಾವು ಈ foreigners culture, jeans pant, tight underwears ಅದೆಲ್ಲ ಹಾಕಿಬಿಟ್ರೆ ಏನಾಗುತ್ತೆ, 24x7 ದೇಹ ಅಂಟಿರ್ತಾವೆ.
ಹೌದು.
ಹೀಟ್ ಜಾಸ್ತಿ ಆಗ್ಬಿಡುತ್ತೆ. ಅದು ಆ dress, jeans pant, tight wearings ಫಾರಿನರ್ಸ್ಗೆ, ಯಾಕೆಂದರೆ ಅದು ಕೋಲ್ಡ್ ಕಂಟ್ರಿ.
ಹೌದು.
ಪಾಶ್ಚಿಮಾತ್ಯ ದೇಶಗಳು ಅವು ಭಾಳ ಶೀತ ಇರುವಂಥ ಪ್ರದೇಶಗಳು.
ಹೌದು ಸರ್.
ಅಲ್ಲಿ ಅವ್ರು ಬೆಚ್ಚಗಿರ್ಬೇಕು. ಅವ್ರು ಹಾಕ್ತಾರೆ ಅಂತ ನಾವು ಜೀನ್ಸ್ ಹಾಕಿದರೆ ಇದು ಹಾಟ್ ಕಂಟ್ರಿ, ಹೀಟ್ ಜಾಸ್ತಿ ಆಗುತ್ತೆ.
ಎಸ್.
ನಮ್ಮದು ಭಾರತ ದೇಶದ ಉಡುಗೆ ಏನು? ಪಂಚೆ, ಪಟ್ಟೆ ಪಟ್ಟೆ ಚಡ್ಡಿ, ಡ್ರೈಯರ್ ಹೆಂಗಿರ್ತದೆ, ಲೂಸ್ ಇರ್ತದಲ್ಲ.
ಪಂಚೆ, ಹಾಂ ಸರ್. ಹೌದು ಸರ್.
ಹಾಂ, ಆ ಡ್ರೆಸ್ಗಳ್ನು ಚೇಂಜ್ ಮಾಡ್ಕೊಳ್ರಿ ನೀವು.
ಸರಿ.
ಹಂಗಂತ ನೀವು ಪಂಚೆ ಹಾಕೊಂಡು ಹೋಗ್ಬೇಕು ಅಂತಲ್ಲ, ಲೂಸ್ ವೇರಿಂಗ್ಸ್ ಒಟ್ಟು.
ಅದೇ ಓಕೆ ಸರ್.
ಅಟ್ಲೀಸ್ಟ್ ಮನೆಗಿದ್ದಾಗ ಆದ್ರೂ ಲುಂಗಿ ಹಾಕೊಳ್ರಿ.
ಸರಿ ಸರ್.
ಒಂದು, ಅದ್ರ ಜೊತೆಗೆ ಹೀಟ್ ಆಗೋ ಪದಾರ್ಥಗಳನ್ನು ತಿನ್ನೋದು ಬಿಡ್ರಿ.
ಅದೇ ಯಾವಾಗ?
Alcohol, smoke, drinks, coffee, tea, non veg, ಮೊಟ್ಟೆ, ಇದನ್ನೆಲ್ಲದನ್ನು ಬಿಟ್ಟರೆ ಭಾಳ ಒಳ್ಳೆಯದು.
ಹಾಂ, ಯಾವಾಗಲೂ ಒಂದು ಸರಿ ಮಾಡಿ. ಹಾಂ. ನಾನ್ ವೆಜ್ ತಿನ್ನಲ್ಲ ಸರ್.
ಒಂದೇ ಸರಿಯಾಗಿ ಬಿಡೋಕ್ಕಾಗಲ್ವಾ, ಕಮ್ಮಿ ಮಾಡ್ಕೊಂತ ಬರೋದು. ಆಮೇಲೆ ಸ್ಟ್ರೆಸ್ ಆಗಬಾರ್ದು, ಮೆಂಟಲ್ ಸ್ಟ್ರೆಸ್ ಆಗಬಾರ್ದು, ಫಿಸಿಕಲ್ ಸ್ಟ್ರೆಸ್ ಆಗಬಾರ್ದು. ಮೆಂಟಲಿ ನೀವು ಪ್ರೆಷರ್ ತಗೊಂಡ್ರಿ, ಸ್ಟ್ರೆಸ್ ತಗೊಂಡ್ರಿ ಅಂದರೆ ನೀವು ಯಾವ ಕಾರಣಕ್ಕೂ ನಿಮ್ಮ ಲಿಂಗ ಉದ್ರಕ್ಕಾಗಲ್ಲ. ಮೈಂಡಿಗೂ ಆ ಆರ್ಗನಿಗೂ, ಲೈಂಗಿಕ ಆರ್ಗನಿಗೂ ನೇರ ನೇರ ಸಂಬಂಧ ಇರ್ತದೆ. ಇಲ್ಲಿ ಟೆನ್ಷನ್ ಆತಂದರೆ ಅಲ್ಲಿ ಎದ್ದೇಳಲ್ಲ.
Okay sir.
ಗೊತ್ತಾಯ್ತಲ್ಲ? ಇಲ್ಲಿ ಕಾಮಾಗಿರ್ಬೇಕು. ಮೆಡಿಟೇಷನ್ನು, ಪ್ರಾಣಾಯಾಮ, ಧ್ಯಾನ, ಇದಕ್ಕೆ.
Okay sir.
ದೇಹಕ್ಕೆ ನಾವು ಕೊಡೋಂಥ ಮೆಡಿಸಿನ್ಸು, ನಾವು ಕೊಟ್ಟಿರೋ ಮೆಡಿಸಿನ್ಸು ಅದರ ಎಫೆಕ್ಟು ಶಾಶ್ವತ ಉಳಿಬೇಕು ಅಂತಂದರೆ ನೀವು ಮೇಂಟೈನ್ ಮಾಡೋಂಥ ಆಹಾರ.
ಸರಿ ಸರ್. ಸರಿ ಸರ್.
ಹಿಂಗೆ ಹಿಂಗೆ ಮಾಡ್ಕೊಂತ ಹೋಗೋದು, ಧೈರ್ಯ ಮದುವೆ ಆಗೋದು.
ಆಮೇಲೆ ಇದು ಸುಸ್ತು ಭಾಳ ಆಗುತ್ತೆ ಸರ್.
ಸುಸ್ತು ಎಲ್ಲದೂ ಇಂಪ್ರೂವ್ಮೆಂಟ್ ಆಗುತ್ತೆ ಅದೆಲ್ಲ.
ನಿದ್ದೆ ಜಾಸ್ತಿ ಇದಾಗುತ್ತೆ. ಬಟ್ ನಿದ್ದೆ ಹೋದಪ್ಪ ಅಂತಂದರೆ ನಿದ್ದೆ ಅಷ್ಟು ಕ್ಲೀನ್ ಆಗಂಗಿಲ್ಲ.
ಸೌಂಡ್ ಸ್ಲೀಪ್ ಬರಂಗಿಲ್ಲ, ಫ್ರೆಶ್ನೆಸ್ ಇರಲ್ಲ ನಿದ್ದೆ ಮಾಡಿದ್ರೆ ಅಲ್ವಾ?
ಹಾಂ, ಆಗಂಗಿಲ್ಲ. ಹ್ಞೂ ಹ್ಞೂ. ಆಮೇಲೆ ಒಂದೊಂದು ಸರಿ ನಿದ್ದೆ ಹಿಂದ್ಗಡೆ ಆಗ್ಬಿಟ್ಟು ಎಚ್ಚರ ಆಗ್ಬಿಡ್ತದೆ, ಮತ್ತೆ ನಿದ್ದೆ ಬರಲ್ಲ.
ನಾನು ಹೇಳ್ದಂಗೆ ಮಾಡ್ಕೊಂತ ಹೋಗ್ರಿ. ನಾನು ಮೈಕೈ ನೋವು, ಸುಸ್ತು, ಆಲಸ್ಯ, ಅಷ್ಟು ಉತ್ಸಾಹ ಇರಲ್ಲ.
ಆಮೇಲೆ ಮೈಕೈ ನೋವು ಜಾಸ್ತಿ ಆಗುತ್ತೆ. ಹಾಂ, ಸುಸ್ತು, ಹಾಂ. ಇರಲ್ಲ.
ಕರೆಕ್ಟ್ ಅಲ್ಲ?
ಹಾಂ ಸರ್.
ಇದು it's A team work.
ಹಾಂ ಸರ್.
ಔಷಧಿ ಸ್ವಲ್ಪ ಕೆಲಸ ಮಾಡಿದರೆ ನೀವು ತಗೊಳ್ಳೋ ಆಹಾರ ಕೆಲಸ ಮಾಡ್ತದೆ, ನಿಮ್ಮ ದಿನಚರ್ಯ ಕೆಲಸ ಮಾಡ್ತದೆ, ನೀವು ಮಾಡೋಂಥ ಎಕ್ಸಸೈಸು, ನೀವು ತೊಡುವಂಥ ಉಡುಗೆಗಳು ಎಲ್ಲದೂ ಕೂಡ ಸೇರಿ ಇದು ಕೆಲಸ ಆಗೋದು.
ಸರಿ ಸರ್.
ನಾನು ಹೇಳ್ದಂಗೆ ಮಾಡ್ಕೊಂತ ಹೋಗ್ರಿ, ಮ್ಯಾರಿಡ್ ಲೈಫ್ಗೆ ಏನೂ ತೊಂದರೆ ಆಗಲ್ಲ. ಓಕೆನಾ?